ದೇವರಹಳ್ಳಿ ಗ್ರಾಮದಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ನಡೆಯಿತು ಪ್ರತಿಭಾ ಕಾರಂಜಿ ಮಕ್ಕಳಲ್ಲಿ ಇರುವ ಪ್ರತಿಭೆಗಳನ್ನು ಅಭಿವ್ಯಕ್ತಗೊಳಿಸಲು ಇರುವ ಉತ್ತಮ ವೇದಿಕೆ ಎಂದು ಸಿಆರ್ಪಿಸಿ ಹನುಮಂತಪ್ಪ ಹೇಳಿದರು ಮಂಗಳವಾರ ಎನ್ ಮಹದೇವಪುರ ಭಾಗದ ಕ್ಲಸ್ಟರ್ ಮಟ್ಟದ ವ್ಯಾಪ್ತಿಯ ಎನ್ ದೇವರಹಳ್ಳಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಣ ಇಲಾಖೆ ಚಳ್ಳಕೆರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಚೇರಿ ಚಳ್ಳಕೆರೆ ಎನ್ ಮಹದೇವಪುರ ಕ್ಲಸ್ಟರ್ ಮಟ್ಟದ ವತಿಯಿಂದ ಹಮ್ಮಿಕೊಂಡಿದ್ದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು ಪ್ರತಿಯೊಂದು ಮಗುವಿನಲ್ಲಿ ಪ್ರತಿಭೆ ಇರುತ್ತದೆ ಅದನ್ನು ಗುರುತಿಸುವ ಕಾರ್ಯವನ್ನು ಮನೆಯಲ್ಲಿ ಪೋಷಕರು ಶಾಲೆಯಲ್ಲಿ ಶಿಕ್ಷಕರು ಮಾಡಬೇಕಾಗಿದೆ ಮಕ್ಕಳನ್ನು ಸಾಹಿತ್ಯ ಇತರೆ ಸಾಹಿತ್ಯ ಕ್ಷೇತ್ರದಲ್ಲಿ ಸೇರಿದಂತೆ ಇತರೆ ಚಟುವಟಿಕೆಗಳಲ್ಲಿ ತೊಡಗಿಸಬೇಕು ಜೊತೆಗೆ ಮಕ್ಕಳು ಮೊಬೈಲ್ ನಿಂದ ದೂರ ಇರುವಂತೆ ಜಾಗೃತಿ ವಹಿಸಬೇಕು ಎಂದರು ಈ ಸಂದರ್ಭದಲ್ಲಿ ಎಸ್ ಟಿ ಉಪಾಧ್ಯಕ್ಷೆ ಶಿಲ್ಪಾ ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕ य्य सरकारी नौकर उपाध्यक्ष अशोक कुमार इंदिरा इंदिरााँधी वसती शाल मुख्योपाध्याय शिवराज एन दीवरहली सरकारी हिरी प्राथमिक शालिया मुख्य शिक्षक बसवराज एन हूरीगडली सरकारी हिरी प्राथमिक शालिया मुख्य शिक्षक बी एमतिवमी गज्जुगानह सरकारी हिश प्राथमिक शाल मुख्य शिक्षक बोमलीय्य प्रार्थने कुमारप निरूपणे मंजुनाथ सहदेवपुर व ಎಲ್ಲಾ ಶಾಲೆಯ ಶಿಕ್ಷಕರು ಸಹ ಶಿಕ್ಷಕರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದ್ದರು ಇದು ಬಹಳ ಹೆಮ್ಮೆ ಅನ್ಸುತ್ತೆ ನನಗೆ ಒಂಬತ್ತು ವರ್ಷದಿಂದ ನಾನು ಪ್ರತಿಭಾ ಕಾಳಜಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ ಎರಡ್ ಸಾವಿರದ ಹದಿನಾರರಲ್ಲಿ ಯಾವ ರೀತಿಯಾಗಿ ಹುಮ್ಮಸ್ಸಿನಿಂದ ಇತ್ತು ಅದೇ ಹುಮ್ಮಸ್ಸು ಎರಡ್ ಸಾವಿರದ ಇಪ್ಪತ್ತೈದಕ್ಕಿದೆ ಹಾಗಾಗಿ ಇದಕ್ಕೆ ಸಾಧ್ಯ ನಿಮ್ಮೆಲ್ಲರ ಸಹಕಾರ ಈ ಕ್ಲಷ್ಟದಲ್ಲಿರ್ತಕ್ಕಂತ ಎಲ್ಲಾ ಮುಖ್ಯ ಶಿಕ್ಷಕರ ಸಹ ಶಿಕ್ಷಕರ ಮಕ್ಕಳ ಸಹಕಾರದಿಂದ ಮಾತ್ರ ಸಾಧ್ಯ ಇದು ಹಾಗಾಗಿ ನನಗೆ ಬಹಳ ಖುಷಿ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಿಂತು ಮಾತಾಡೋದಿಕ್ಕೆ ಸತತ ಒಂಬತ್ತು ವರ್ಷಗಳ ಕಾಲನು ಕೂಡ ನಾನು ಈ ವೇದಿಕೆಯಲ್ಲಿ ನಿಂತಿದ್ದೀನಿ ಅಂತಂದ್ರೆ ಅದು ನಿಮ್ಮೆಲ್ಲರ ಪ್ರೋತ್ಸಾಹ ಮತ್ತು ಇಲಾಖೆ ನಮಗೆ ಕೊಟ್ಟಂತ ಜವಾಬ್ದಾರಿ ಅದನ್ನ ಪ್ರತಿ ವರ್ಷನೂ ಕೂಡ ಶಿಕ್ಷಕರು ಹೇಳ್ತಾ ಇದ್ರು ನೀವೆಲ್ಲ ಇದ್ರೆ ಆಗುತ್ತೆ ಬಿಡಿ ಸರ್ ಅಂತ ಏನಿಲ್ಲ ಸರ್ ನೀವೆಲ್ಲ ಇದ್ರೆ ಆಗುತ್ತೆ ಅಷ್ಟೇ ನೀವೆಲ್ಲ ಇದ್ರೆ ಎಲ್ಲ ಮುಖ್ಯ ಶಿಕ್ಷಕರು ಸಹ ಶಿಕ್ಷಕರು ಎಲ್ಲ ಕೈ ಜೋಡಿಸಿದ್ರೆ ನಾನ್ ಪ್ರತಿ ವೇದಿಕೆಯಲ್ಲೂ ಹೇಳ್ತೀನಿ ಸರ್ ನಮ್ಮ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ದಾನಿಗಳು ಅಂತಂದ್ರೆ ಪ್ರಪ್ರಥಮವಾಗಿ ನಮ್ಮ ಶಿಕ್ಷಕರೇ ನಾವು ಬೇರೆ ಯಾರ ಇದು ಮಾಡೋದಿಲ್ಲ ನಾವು ನಮ್ಮ ಶಿಕ್ಷಕರ ಹತ್ರ ನಾವು ಅಪ್ರೋಚ್ ಮಾಡ್ತೀವಿ ಹಾಗಾಗಿ ಯಾರೇ ಕೇಳಿದ್ರು ಫಸ್ಟ್ ಪ್ರೈಸ್ ಸೆಕೆಂಡ್ ಪ್ರೈಝ್ ತರ್ಡ್ ಪ್ರೈಜ್ ಆಗಿರ್ಬೋದು ಮತ್ತಿತರೆ ಕಾರ್ಯಕ್ರಮ ಆಗಿರ್ಬೋದು ಬ್ಯಾಚರ್ಸ್ ಆಗಿರ್ಬೋದು ಹಾಗೇನೆ ಪ್ರಶಸ್ತಿ ಪತ್ರ ಆಗಿರ್ಬೋದು ನಾನ್ ಕೊಡಿಸ್ತೀನಿ ಸರ್ ನಾನ್ ಕೊಡಿಸ್ತೀನಿ ಸರ್ ಅಂತ ಅವರೇ ವಾಲಂಟಿಯಾಗಿ ಒಪ್ಕೊಂತಾರೆ ಅದು ನನಗೆ ಬಹಳ ಖುಷಿ ಯಾಕೆಂದ್ರೆ ಇವತ್ತು ದುಡ್ಡಿದ್ದವ್ನು ಶ್ರೀಮಂತ ಅಲ್ಲ ಮನಸ್ಸಲ್ಲಿ ಹೃದಯದಲ್ಲಿ ಯಾರಿಗೆ ಪ್ರೀತಿ ವಿಶ್ವಾಸ ಕರುಣೆ ದಯ ಇರುತ್ತ ಅವನು ನಿಜವಾದ ಶ್ರೀಮಂತ ಹಾಗಾಗಿ ಅಂತ ಶ್ರೀಮಂತರು ನಮ್ಮ ಕಷ್ಟದಲ್ಲಿ ಶಿಕ್ಷಕರು ಹಾಗಾಗಿ ಅದು ನನಗೆ ಖುಷಿಯ ವಿಚಾರ ಇಲಾಖೆಯ ಪರವಾಗಿ ಇಲಾಖೆಯ ಪರವಾಗಿ ಅವರೆಲ್ಲರೂ ಕೂಡ ನಾನು ತುಂಬ ಹೃದಯದಿಂದ ಈ ವೇದಿಕೆ ಮುಖಾಂತರ ಅವ್ರನ್ನ ಅಭಿನಂದಿಸ್ತೀನಿ ಮಕ್ಕಳ ಪ್ರತಿಭಾ ಕಾರಂಜಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಹೇಳೋದಾದ್ರೆ ಕೇವಲ ಕೇವಲ ಪಠ್ಯ ಪುಸ್ತಕಕ್ಕಷ್ಟೇ ಮಕ್ಕಳು ಸೀಮಿತರಾಗಿರದೆ ಸಹ ಪಠ್ಯ ಚಟುವಟಿಕೆಗಳಲ್ಲೂ ಕೂಡ ಮಕ್ಕಳು ಪ್ರತಿಭೆಯನ್ನು ಪ್ರದರ್ಶನ ಮಾಡಲಿ ಅವರ ಪ್ರತಿಭೆಯನ್ನು ತೋರಿಸ್ಲಿ ತಾಲೂಕ್ ಕ್ಲಸ್ಟರ್ ಅಂತ ತಾಲೂಕ್ ಅಂತ ಜಿಲ್ಲಾ ಅಂತ ಮತ್ತೆ ರಾಜ್ಯ ಅಂತದವರೆಗೂ ಮಕ್ಕಳು ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡಬೇಕು ಅಂತ ಯಾವ್ದಾದ್ರೂ ಒಂದು ವೇದಿಕೆ ಇದ್ರೆ ಅದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಅಂತ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ನೀವೆಲ್ಲ ಮಕ್ಕಳು ಭಾಗವಹಿಸಿದಿರಿ ವಿವಿಧ ಸ್ಪರ್ಧೆಗಳಲ್ಲಿ ನೀವೆಲ್ಲ ಕೂಡ ಇದುವರೆಗೂ ಭಾಗವಹಿಸಿ ಇನ್ನೇನು ರಿಸಲ್ಟ್ ಹೊರ ಬರುವ ಒಂದು ಸಮಯ ಯಾರು ನಾನು ಆಗ್ಲೇ ತೀರ್ಪುಗಾರರಿಗೆ ಹೇಳಿದ್ದೆ ಯಾವ ಮಕ್ಕಳು ಯಾವುದೇ ಶಾಲೆ ಮಕ್ಕಳಾಗಿರ್ಬೋದು ಯಾರೇ ಪರಿಚಯ ಇರೋ ಮಕ್ಕಳಾಗಿರ್ಬೋದು ಅದನ್ನ ಯಾವುದೇ ಪರಿಗಣನೆ ತಗೊಳ್ಳದೆ ನಿಜವಾದ ನೈಜ ಪ್ರತಿಭೆ ನಿಷ್ಪಕ್ಷಪಾತವಾಗಿ ಅರ್ಧ ನಿಷ್ಪಕ್ಷಪಾತವಾಗಿ ಯಾರಲ್ಲಿ ಪ್ರತಿಭೆ ಇದೆ ಅವರು ಮಾತ್ರ ಕ್ಲಸ್ಟರ್ ಹಂತದಲ್ಲಿ ಪ್ರೈಜನ್ನು ತಗೋಬೇಕು ಹಾಗಾಗಿ ಅಂಥ ತೀರ್ಪನ್ನು ನೀವು ಕೊಡಬೇಕು ಅಂತ ನಾನು ನಾ ಎಲ್ಲ ತೀರ್ಪುಗಾರರಿಗೆ ಹೇಳಿದ್ದೆ ಸದ್ದಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯುವರ್ಮ ಅಮೃತಂಗಮಯ ಎನ್ನುವ ಶುಭ ನುಡಿಯಂತೆ ಕತ್ತಲೆಯಿಂದ ಅಜ್ಞಾನದೊಡೆಗೆ ಕತ್ತಲೆಯಿಂದ ಬೆಳಕಿನಡೆಗೆ ಅಜ್ಞಾನದಿಂದ ಜ್ಞಾನದಡೆಗೆ ಕೊಂಡಿರುವಂತಹ ಶಿಕ್ಷಣವನ್ನು ಇದರ ಬೆಳಕನ್ನು ಕತ್ತಲೆ ಬೆಳಕು ದೂರ ಮಾಡುವುದರ ಮೂಲಕ ಅದೇ ರೀತಿಯಾಗಿ